ಈಗ ಇಂದಿರಾ ಕ್ಯಾಂಟೀನ್ ಮೊದಲ ಇದೇ ಸಿದ್ದರಾಮಯ್ಯ ಸಾಹೇಬ್ರೆ ತೆಗೆದಿದ್ರು, ಓಪನ್ ಮಾಡಿದ್ರು. ಎಷ್ಟೋ ಬಡ ಜನರಿಗೆ ಹಸಿವು ಮುಕ್ತವಾಗಲಿ ಅಂತ ಅದನ್ನು ಸಾಕಷ್ಟು ಉಪಯೋಗನೂ ಆಗಿತ್ತು. ಈಗ ಏನಾಗಿದೆ ಅಂದ್ರೆ, ಅವರು ಹೋದ ನಂತರ ಬೇರೆ ಸರ್ಕಾರ ಬಂದ ನಂತರ ಆ ಸರ್ಕಾರ ಅದನ್ನು ಮುಚ್ಚಿ ಹಾಕಿತ್ತು. ಆದರೆ ಮರಳಿ ಸಿದ್ದರಾಮಯ್ಯ ಅವರು ಒಂದು ವರ್ಷ 2 ವರ್ಷ ಆದರೂ ಸಹ ಆ ಇಂದಿರಾ ಕ್ಯಾಂಟೀನ್ ಮುಚ್ತಾ ಇರೋದು, ಮುಚ್ಚಿದ್ದಿರೋದು ನೋಡಿದ್ರು ಬಹಳ ದುಷ್ಟಕರ ಸಂಗತಿ. ಯಾಕಂದ್ರೆ ಅವರು ಆಲ್ರೆಡಿ ಚುನಾವಣೆ ತಮ್ಮ ಪ್ರಚಾರದಲ್ಲಿ ಇದನ್ನು ಸರಾಗವಾಗಿ ಹೇಳಿದರು, ನಾವು ಚಾಲೂ ಮಾಡ್ತೀವಿ ಅಂತೇಳಿ. ಆದರೆ ಇನ್ನೂವರೆಗೆ ಅದ್ರ ಬಗ್ಗೆ ಚಾಲೂ ಮಾಡುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಅಲ್ಲೇ ದುರದೃಷ್ಟಕರ ಸಂಗತಿ ಏನಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಇದ್ದರೂ ಸಹ ನಮ್ಮ 8 ಇಂದಿರಾ ಕ್ಯಾಂಟೀನ್ಗಳು ಬಂದಿವೆ. ಕೆಂಪೇಗೌಡ ಸರ್ಕಲ್ನಲ್ಲಿ ಓಪನ್ ಮಾಡಿದ್ದಾರೆ, ಮಾಡಲಿ, ಅದನ್ನು ಪರವಾಗಿಲ್ಲ, ಅಲ್ಲಿ ಡ್ರೈವರ್ಸು ಅವರು ಇವರು ಊಟ ಮಾಡ್ತಾರೆ. ಆದರೆ ನಿಜವಾದ ಅವಶ್ಯಕತೆ ನಮಗೆ ನಮ್ಮ ಜಿಲ್ಲಾಕ್ಕೆ ಬೇಕು. ನಮ್ದು ಹಿಂದುಳಿದಾದಂಥ ಜಿಲ್ಲಾ ನಮ್ದಾಗ್ಲಿ, ಯಾದಗಿರಾಗಲಿ, ಇವು ತುರಂತ ಇದನ್ನು ತಗೊಂಡು ಅವ್ರ ಕೈಗೆತ್ತಬೇಕು. ಮನವಿ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ಅವ್ರು ಮನವಿ ಮಾಡಲಿಲ್ಲ ಅಂದ್ರೆ, ನಾವು ಸರ್ಕಾರಕ್ಕೆ ಇದು ಕಿವಿ ಕೇಳಿಸ್ಲಿಲ್ಲ, ಕಿವುಡ್ರಾಗಿ ಕೂತ್ರೆ ನಾವು ಮತ್ತೆ ಬೇರೆ ಏನದ ಸ್ಟ್ರೈಕ್ ಮಾಡ್ಬೇಕಾಗ್ತದೆ. ಇದನ್ನ ಸರಿಯಲ್ಲ ಅವರು. ಮತ್ತೆ ಅವರು 5 ಗ್ಯಾರಂಟಿ ಕೊಟ್ಟು ಉಳ್ಕಿದೆಲ್ಲ ಮುಚ್ಚಾಕುವ ಲೆಕ್ಕದಾಗ ಕಾಣ್ತಾ ಆ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. 5 ಗ್ಯಾರಂಟಿ ಕೊಟ್ಟಿದ್ದು ಬೇರೆನೆ, ಹೊಸದಾಗಿ ಇತ್ತು. ಇದು ಹಿಂದಕ್ಕೆ ಸ್ಕೀಮ್ ಮಾಡಿದ್ದು ಅವರೇ, ಇದೇನು ಬೇರೆ ಸರ್ಕಾರದವ್ರು ಮಾಡಿದ್ದಲ್ಲ. ಆ ಸರ್ಕಾರ ತಮ್ಮ ಸರ್ಕಾರ ತಾವು ಮಾಡಿದ್ದೇ ಅದನ್ನು ಉಳಿಸ್ಕೋತಾ ಇಲ್ಲ ಅಂದ್ರೆ ಇದು ಬಹಳ ದುರದೃಷ್ಟಕರವಾದಂಥದ್ದು. ದಯವಿಟ್ಟು ಇದನ್ನು ಉಗ್ರವಾಗಿ ತಗೋತಾ ಇದೆ Welfare Party of India Gulbarga unit ಅವರು. ಅದನ್ನು ದಯವಿಟ್ಟು ಎಲ್ಲ ಇಂಡಿಯಾಗೆ ಮಾಡಿದ್ರೆ ಬಹಳ ಒಳ್ಳೆಯದು. ಅಟ್ಲೀಸ್ಟ್ ನಮ್ದರೆ 8ರ ಚಾಲು ಮಾಡ್ಬೇಕು, ಯಾಕಂದ್ರೆ ನಮ್ದು ಹಿಂದೂ ಆದಂಥ ಇದು. ಅದಕ್ಕೆ ನಿಮ್ಮ ಮುಖಾಂತರ ಈ ಜಿಲ್ಲಾ ಅಡ್ಮಿನಿಸ್ಟ್ರೇಟರ್ಗೂ ರಿಕ್ವೆಸ್ಟ್ ಮಾಡ್ತೀವಿ, ಕಾರ್ಪೊರೇಷನ್ದವ್ರಿಗೂ ರಿಕ್ವೆಸ್ಟ್ ಮಾಡ್ತೀವಿ, ಮಸ್ತ್ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಮತ್ತು ಖರ್ಗೆ ಸಾಹೇಬ್ರಿಗೂ ಇದನ್ನ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಅದು ಅಲ್ಲದೆ ಈಗ 5 ಗ್ಯಾರಂಟಿನಲ್ಲಿ ಒಂದು ಗ್ಯಾರಂಟಿ ಖತಮ್ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್. 22 ತಾರೀಕಿನಿಂದ ಬಸ್ಸಸ್ ಬಂದ್ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್.
ಅದು ಸಹ ತಪ್ಪು. ಒಮ್ಮೆ ಹೇಳಿ ಅಂದ್ರೆ ಅದು ವಚನಕ್ಕೆ ಸ್ಟಿಕ್ ಆಗಿರ್ಬೇಕು. ಇಲ್ಲ ಅಂದ್ರೆ ಇವ್ರು ಸರ್ಕಾರಕ್ಕೆ, ಮುಂದಿನ ಸರ್ತಿ ಸರ್ಕಾರಕ್ಕೆ ಇವ್ರು ಯಾರು ಕಿಮ್ಮತ್ತೆ ಕೊಡಂಗಿಲ್ಲ ಮನುಷ್ಯರು. ಒಂದು ಗ್ಯಾರಂಟಿ ಅಲ್ಲ, ಇವ್ರು ಒಂದು ಅರ್ಧ ಗ್ಯಾರಂಟಿ ಬಂದ್ ಮಾಡಿದ್ರು ಇವ್ರದ್ದು ಇಲ್ಲ. ಯಾವ ಬೇಸ್ ಮೇಲೆ, ಎಕನಾಮಿಕಲ್ ಬೇಸ್ ನೋಡಿನೇ ಮಾಡಿರ್ಬೇಕಲ್ಲ. ಮಾಡಿರ್ತಾರಂದ್ರೆ ಅದ್ರ ಬೇಸ್ ಮೇಲೆ ಇವ್ರು ಇದು ಮಾಡಬೇಕು. ಇಲ್ಲ ಅಂದ್ರೆ ಇವರು ಅದಕ್ಕೆ ತೊಂದರೆ ಆಗ್ತದೆ, ಇವರಿಗೆ ಸರ್ಕಾರಕ್ಕೆ ತೊಂದರೆ ಆಗ್ತದೆ. ಈಗ ಬಡವರ ಸರ್ಕಾರ ಅಂತ ಹೇಳಿ ಬಂದು ಆ ಗ್ಯಾರಂಟಿನ ಮುಚ್ಚಾಕೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತು ಗ್ಯಾರಂಟಿ ಇದ್ರೊಳಗೆ ಅಡಿಯಲ್ಲಿ ಉಳ್ಕಿದೆಲ್ಲ ಸ್ಕೀಮ್ಗಳನ್ನು ಮುಚ್ಚಾಕೋದು ಸರಿಯಲ್ಲ. ಸ್ಕಾಲರ್ಶಿಪ್ ಬಹಳಷ್ಟಿವೆ, ಅದು ನಾವು ಯಾವ ಟೇಕಪ್ ತಗೋತಾ ಇಲ್ಲ. ನಾವು ಬಡವರ ಸಲುವಾಗಿ, ಹಸಿವು ಮುಕ್ತ ಮಾಡುವ ಸಲುವಾಗಿ ಇದೊಂದು ಟೇಕಪ್ ಮಾಡೀವಿ. ಇದನ್ನು ದಯವಿಟ್ಟು ಅವರು ಸ್ಟಾರ್ಟ್ ಮಾಡುವಂಗೆ ಮಾಡಬೇಕು ಅಂತ ನನ್ನ ಕಳಕಳಿ ವಿನಂತಿ.
ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀವಿ?
ನಾವು ಸ್ಟ್ರೈಕ್ ಮಾಡ್ತೀವಿ ಸರ್. ನಾವು ಮಾಡಲಿಲ್ಲ ಅಂದ್ರೆ ನಾವು ಕಾರ್ಪೊರೇಷನ್ ಘೇರಾವ್ ಮಾಡ್ತೀವಿ, ಅದು ಅವರು ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅದು ಏನು ಫಲಾನುಭವಿಗಳಿಗೆ ತೊಗೊಂಬಂದು ಮಾಡ್ತೀವಿ. ಆದ್ರೆ ಯಾರು ಫಲಾನುಭವಿಗಳು ಅನೌನ್ಸ್ ಮಾಡಿ ಯಾರಿದ್ರು ಬರ್ರಪ್ಪ ನಿಮ್ಗೆ ಚಾಲು ಮಾಡೋರು ಬರ್ರಿ ಕರೆಸಿ ನಾವು ಸ್ಟ್ರೈಕ್ ಮಾಡೋರು ಇದ್ದೀವಿ. ಈಗ ಅದಕ್ಕೂ ಕೇಳಿಲ್ಲ ಅಂದ್ರೆ ನಾವು ಘೇರಾವ್ ಆಗ್ತೀವಿ ಮತ್ತು ಉಗ್ರ ಹೋರಾಟಕ್ಕೂ ನಾವು ತಯಾರಿದ್ದೀವಿ. ಅದು ಚಾಲು ಮಾಡೋವರೆಗೆ ನಾವು ಬಿಡೋದಿಲ್ಲ. ಅದು ದಯವಿಟ್ಟು. ನನ್ನ ಹೆಸರು ಬಾಬಾ ಸಾಹೇಬು, ನಾ ಜಿಲ್ಲಾ ಸದಸ್ಯ, Welfare Party of India, Gulbarga.
ಇವತ್ತು Welfare Party of India Gulbarga ಕಡೆಯಿಂದ ಒಂದು ನಾವು ಪತ್ರಿಕಾಗೋಷ್ಠಿ ಮಾಡೀವಿ. ಇಂದಿರಾ ಕ್ಯಾಂಟೀನ್ ಪುನಃ ಚಾಲೂ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರ ಒಂದು ವರ್ಷ ಆಯಿತು, ಇದುವರೆಗೂ ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ನಾವು ಜಲ್ದಿನೇ ಇಂದಿರಾ ಕ್ಯಾಂಟೀನ್ ಅಧಿಕಾರ ಬಂದ ಮೇಲೆ ಜಲ್ದಿನೇ ನಾವು ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ತೀವಿ ಅಂತ ಹೇಳಿದ್ವಿ. ಇದುವರೆಗೂ ಮಾಡಿಲ್ಲ. ಜನರಲ್ಲಿ ಒಂದು ಜನರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಬಡವರ, ಕೂಲಿ ಕಾರ್ಮಿಕರಿಗೆ ಹಾಗೂ ರೋಗಿಗಳಿಗೆ. ನೀವು ನೋಡಿದಂಗೆ ನಮ್ಮ ಜಿಲ್ಲಾ ಆಸ್ಪತ್ರೆ ಒಳಗೆ ಒಂದು ಇಂದಿರಾ ಕ್ಯಾಂಟೀನ್ ಇದೆ. ಅದರಿಂದ ಎಷ್ಟು ರೋಗಿಗಳಿಗೆ ಅವ್ರ ಪರಿವಾರಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅಂದ್ರೆ, ಅವರು ಹಳ್ಳಿ ಕಡೆಯಿಂದ ಬರ್ತಾರೆ. ಅದಕ್ಕೆ ಅವ್ರಿಗೆ ಊಟ ಸಿಕ್ಕಿದ್ರೆ, ಒಂದೊತ್ತು ಊಟ ಸಿಕ್ಕಿದ್ರೆ ಅವ್ರಿಗೆಲ್ಲ, ಅವ್ರ ರೋಗಿಗಳಿಗೆ ಎಲ್ಲ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಮುಖಾಂತರ ಮನವಿ ಮಾಡ್ತೀವಿ. ಇಲ್ಲಿ ನಮ್ಮ ಗುಲ್ಬರ್ಗದಲ್ಲಿ 8 ಇಂದಿರಾ ಕ್ಯಾಂಟೀನ್ ಇದೆಲ್ಲ, ಇಲ್ಲಿ ಬೇಗನೆ ಚಾಲೂ ಮಾಡ್ಬೇಕು, ಇಲ್ಲ ಕೂಡಲೇ ಚಾಲೂ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ನೀವು ನೋಡ್ದಂಗೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಜನಸ್ಪಂದನೆ ಪ್ರೋಗ್ರಾಮ್ ಇತ್ತಲ್ಲ, ಅವಾಗ ನಾವು ಮನವಿ ಕೊಟ್ಟಿದ್ದೀವಿ, ಇಂದಿರಾ ಕ್ಯಾಂಟೀನ್ ಬೇಗನೆ ಚಾಲೂ ಮಾಡಿ ಅಂತ. ಇದುವರೆಗೂ ಅದ್ರ ಬಗ್ಗೆ ಏನು ಮನವಿ ಏನು ಸ್ವೀಕೃತಿ ಅನುಮತಿ ತಗೊಂಡಿಲ್ಲ. ಅದಕ್ಕೋಸ್ಕರ ನಾವು ಡಿಮ್ಯಾಂಡ್ ಮಾಡ್ತೀವಿ, ಬೇಗನೆ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡಿ, ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ.
ನಮ್ಮ ಹೆಸರು ಸರ್?
ಮುಬೀನ್ ಅಹಮದ್, ರಾಜ್ಯ ಕಾರ್ಯದರ್ಶಿ.